eshwarappa ಆಸೆಗೆ ತಣ್ಣೀರೆರ್ಚಿದ್ರ bs yediyurappa. ಘರ್ ವಾಪಸಿಗೆ eshwarappa ತೆರೆಮರೆಯಲ್ಲಿ ನಡೆಯುತ್ತಿದೆ ತಂತ್ರ. ಸಂಘದ ನಾಯಕರಿಂದ ಒತ್ತಡ ತಂತ್ರ ಹೇರುತ್ತಿರೋ eshwarappa. eshwarappa ಘರ್ ವಾಪಸಿಗೆ ಸಂಘದ ನಾಯಕರಿಂದ ಗ್ರೀನ್ ಸಿಗ್ನಲ್. ಆದರೆ eshwarappa ಘರ್ ವಾಪಸಿಗೆ ಯಡಿಯೂರಪ್ಪ ವಿರೋಧ. ಯಾವುದೇ ಕಾರಣಕ್ಕೂ eshwarappa ಬಿಜೆಪಿಗೆ ಬರುವುದು ಬೇಡ. ನನ್ನ ಮತ್ತು ನನ್ನ ಕುಟುಂಬದ ವಿರುದ್ಧ ವೈಯಕ್ತಿಕವಾಗಿ ಮಾತನಾಡಿದ್ದಾರೆ. ಪಕ್ಷದ ಅಭ್ಯರ್ಥಿ ವಿರುದ್ಧ ಬಂಡಾಯವಾಗಿ ಸ್ಪರ್ಧಿಸಿದ್ದಾರೆ. ಮೋದಿ ವಿರುದ್ಧವೇ ಹೇಳಿಕೆ ನೀಡಿದ್ದ ks eshwarappa. KS eshwarappa ರಿಂದ ಯಾವುದೇ ಲಾಭ ಇಲ್ಲ. ಹೈಕಮಾಂಡ್ ನಾಯಕರ ಬಳಿಯೂ ಬಿಎಸ್ವೈ ಹೇಳಿಕೆ. eshwarappa ಘರ್ ವಾಪಸಿಗೆ ತಣ್ಣೀರೆರ್ಚಿದ್ರ bs yediyurappa ಹೇಗೆ? ಘರ್ ವಾಪಸಿಗೆ eshwarappa ತೆರೆಮರೆಯಲ್ಲಿ ನಡೆಯುತ್ತಿದೆ ತಂತ್ರ. ಸಂಘದ ನಾಯಕರಿಂದ ಒತ್ತಡ ತಂತ್ರ ಹೇರುತ್ತಿರೋ eshwarappa ಘರ್ ವಾಪಸಿಗೆ ಸಂಘದ ನಾಯಕರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಂತಿದೆ. ಆದರೆ eshwarappa ಘರ್ ವಾಪಸಿಗೆ ಯಡಿಯೂರಪ್ಪ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ eshwarappa ಬಿಜೆಪಿಗೆ ಬರುವುದು ಬೇಡ ಅಂತಿದ್ದಾರೆ. ನನ್ನ ಮತ್ತು ನನ್ನ ಕುಟುಂಬದ ವಿರುದ್ಧ ವೈಯಕ್ತಿಕವಾಗಿ ಮಾತನಾಡಿದ್ದಾರೆ. ಆದ್ದರಿಂದ ನಾನು ಯಾವುದೇ ತರಹದ ಸಪೋರ್ಟ್ ಮಾಡುವುದಿಲ್ಲ ಅಂತಿದ್ದಾರೆ. ಪಕ್ಷದ ಅಭ್ಯರ್ಥಿ ವಿರುದ್ಧ ಬಂಡಾಯವಾಗಿ ಸ್ಪರ್ಧಿಸಿದ್ದಾರೆ. ಬಿಜೆಪಿ ವಿರುದ್ಧವೇ, ಮೋದಿ ವಿರುದ್ಧವೇ ಹೇಳಿಕೆ ನೀಡಿದ್ದಾರೆ. ಹೀಗಾಗಿ ಬಿಜೆಪಿಗೆ KS eshwarappa ರಿಂದ ಯಾವುದೇ ಲಾಭ ಇಲ್ಲ. ಹೈಕಮಾಂಡ್ ನಾಯಕರ ಬಳಿಯೂ ಬಿಎಸ್ವೈ ಹೇಳಿಕೆ ನೀಡಿದ್ದಾರೆ.